ಪರಿಣಾಮ ಎಲ್ಲಿಗೆ ಬಂದು ನಿಂತು ಗೊತ್ತಾಯ್ತೇನು? ನಿನ್ನೆ ಒಬ್ಬ ಅಲ್ಲಿ ಬಂದಿದ್ದ ಗುಲ್ಬರ್ಗದಾಗ, ಪಂಜಾಬ್ದವ. ಅವ ಹೇಳ್ತಿದ್ದ, 40 ವರ್ಷದಿಂದ ಪಂಜಾಬ್ದಾಗ ಒಂದ ಕ್ಯಾನ್ಸರ್ ಹಾಸ್ಪಿಟಲ್ ಇತ್ತು, ಈ ಸದ್ 300 ಕ್ಯಾನ್ಸರ್ ಹಾಸ್ಪಿಟಲ್ ಪಂಜಾಬ್ದಾಗ. ಪರಿಣಾಮ ನಾವು ಈಗ ಮಾಡಿದ್ದರ ಪರಿಣಾಮ ಏನಿತ್ತು? ಮೊದಲು ಒಂದೇ ಒಂದು ಲುಧಿಯಾನದಾಗ ಕ್ಯಾನ್ಸರ್ ಹಾಸ್ಪಿಟಲ್ ಇತ್ತು, ಇವತ್ತು 300 ಕ್ಯಾನ್ಸರ್ ಹಾಸ್ಪಿಟಲ್ ಪಂಜಾಬ್ದಾಗ ಕೆಲಸ ಮಾಡ್ತಾರೆ. ಇನ್ನೊಂದು ಮಾತು ಹೇಳ್ದ ಅವ, ಬಂಜೆತನ ನಿವಾರಣಾ ಕೇಂದ್ರ ನಮ್ಮ ರಾಜ್ಯದಾಗ ಒಂದೂ ಇದ್ದಿದ್ದಿಲ್ಲ. IVF infertility centre ಅಂತೇವಲ್ಲ ನಾವು, ಟೆಸ್ಟ್ ಟ್ಯೂಬ್ ಬೇಬಿ ಸೆಂಟರ್, ನಮ್ಮ ತಾಯಂದ್ರಿಗೆ ಮಕ್ಕಳು ಆರ್ದಾಗದವ್ರಿಗೆ ನಮ್ಮ ರಾಜ್ಯದಾಗ ಒಂದೂ ಸೆಂಟರ್ ಇರಲಿಲ್ಲ. ಇವತ್ತು 1000 ವಂಧ್ಯತ್ವ ನಿವಾರಣಾ ಕೇಂದ್ರಗಳು ಪಂಜಾಬ್ದಾಗ ಅದಾವು ಅಂತ ಹೇಳ್ತಿದ್ದ. ಅಂದ್ರೆ ಭೂಮಿ ತಾಯಿನ ಎಷ್ಟು ಕೆಡಿಸೀವಿ, ಎಷ್ಟು ಹಾಳು ಮಾಡೀವಿ ಅನ್ನೋದಕ್ಕೆ ಇದು ಸಾಕ್ಷಿ. ನಮ್ಗೆ ಯಾಕೆ ಮಕ್ಕಳು ಆಗೋಲು? ನಮ್ಮ ಅನ್ನದಾಗೆಲ್ಲ ವಿಷ ಬರಕತ್ತೈತಿ, ನಮ್ಮ ನೀರಿನಾಗೆಲ್ಲ ವಿಷ ಬರಕತ್ತೈತಿ. ಇದನ್ನ ಕುಡಿದು ಇದನ್ನ ಉಂಡು ಶರೀರ ಎಲ್ಲ ವಿಷದ ಪಾತ್ರೆ ಆಗೈತಿ. ಈ ಶರೀರ ಸಹಿತ ವಿಷದ ಪಾತ್ರೆ ಆಗೈತಿ. ಯಾವ ಇಂಜೆಕ್ಷನ್ ಮಾಡಿದ್ರು ದೌಡ್ ಪರಿಣಾಮ ಆಗೋದಿಲ್ಲ, ಯಾವ ಗುಳಿಗೆ ತಗೊಂಡ್ರು ದೌಡ್ ಪರಿಣಾಮ ಆಗೋದಿಲ್ಲ. ದನಗಳಿಗೇನು ಮೊದಲು ಇಂಜೆಕ್ಷನ್ ಮಾಡ್ತಿದ್ರಲ್ಲ, ಅಷ್ಟು ಇಂಜೆಕ್ಷನ್ ಮನುಷ್ಯಾಗ ಮಾಡಕತ್ತಾರ. ಅದ್ರ ಕಿಲೋ, ಅದ್ರ ತೂಕ 350 ಕಿಲೋ, ಇವನ್ ತೂಕ ಬರೇ 70 ಕಿಲೋ. 350 ಕಿಲೋ ಪ್ರಾಣಿ ಏನ್ ಇಂಜೆಕ್ಷನ್ ಗುಳಿಗೆ ಕೊಡ್ತಿದ್ರಲ್ಲ, ಅವನಿಗೆ ಇವ್ 70 ಕಿಲೋದವ್ ಕೊಡ್ಲಾಕತ್ತಿದ್ರು. ಎಷ್ಟು ಕೆಡಿಸ್ಕೊಂಡಿವಿ ಅಂತೀರಿ? ನಾವು ಮಾಡಿದ್ದರ ಪರಿಣಾಮ, ಮಾಡಿದ್ದುಣ್ಣೋ ಮಾರಾಯ, ನಾವ ಉಣ್ಣಾಕತ್ತೀವಿ. ಭೂಮಿ ತಾಯಿ ಪ್ರಕೃತಿ ಕೆಡಿಸಿವೆಲ್ಲ ಸುಧಾರಿಸ್ಬೇಕಾಗೈತಿ. ನಾವ್ ಏನ್ ನೀರ್ ಕಟ್ಟಿದ್ರು ನೀರ್ ನಿಂದ್ರೋಲ್ಲ, ನೀರ್ ಓಡ್ ಹೋಗತಿ. ನಿಲ್ಲಿಸ್ಬೇಕಾಗಿತ್ತು ಅಂದ್ರೆ ಮಣ್ಣು ಐತಲ್ಲ, ಮಣ್ಣು ಚಹಾ ಪೌಡರ್ದಂಗ ಗುಂಡ್ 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 ಆಗ್ಬೇಕು. ಕಾಫಿ ಪೌಡರ್ ಇರ್ತೈತಲ್ಲ, ನೀವು ಕಾಫಿ ಮಾಡಿದ ನಂತರ ಸೋಸಿ ಇಟ್ಟಿರ್ತಾರಲ್ಲ ಮಗ್ಲ, ಅದನ್ನ ನೋಡ್ರಿ, ಅದು ಹೆಂಗ್ ಗುಂಡು ಗುಂಡು ಇರ್ತಾವಲ್ಲ, ಹಂಗ ನಮ್ಮ ಹೊಲ್ದಾನ ಮಣ್ಣು ಆಗ್ಬೇಕು. ಒಂದಿಷ್ಟ ತಗೋರಿ, ತಗೊಂಡು ಹೋಗಿ ಇದ್ರಂಗ ನಮ್ಮ ಹೊಲ್ದಾನ ಮಣ್ಣು ಐತನಂತ ನೋಡ್ರಿ. ಇತ್ತಂದ್ರ ನಮ್ಮ ಹೊಲ ಬೇಷ್ ಐತನ್ರಿ, ಇರ್ಲಿಲ್ಲ ಅಂದ್ರೆ ಹೋಗು ಲೆಕ್ಕದಾಗ ಐತಿ ಅಂತ. ಮಣ್ಣು ಹೋಗಾಕ ತಾನ ಹೋಗಂಗಿಲ್ಲ, ಎಲ್ಲಾರನ್ನು ತಗೊಂಡ ಹೋಗ್ತೈತಿ. ಯಾಕಂದ್ರ ಆ ಭೂತಾಯಿ ಬದುಕಿಸಿದ್ದ ಎಲ್ಲರನ್ನು ಆಕೆನ.
ಆಕಿ ನಾಳೆ ಬೆಳೆಯೋದು ಬಿಟ್ಲಂತಂದ್ರ ನಾವು ತಿನ್ನವ್ರಿ, ಉಣ್ಣವ್ರಿ, ಕುಡಿಯವ್ರಿ. ಆಕಿಗೆ ಏನ್ ಮಾಡ್ಬೇಕು ಅಂತ ನೀವು ಕೇಳಿದ್ರೆ, ಮೊದಲ ಒಬ್ಬ ಮನುಷ್ಯನಿಂದ 10 ದನಗಳಿದ್ದು ಮನ್ಯಾಗ. ಈಗ 10 ಮಂದಿಯಿಂದ ಒಂದರ ಅದಾವೋ ಇಲ್ಲೋ ಗೊತ್ತಿಲ್ಲ. 10,000 ಜನಸಂಖ್ಯೆ ಹೆಚ್ಚು ಕಡಿಮೆ ಐತಿ ನಿಮ್ಮ ಊರ್ದಂತ ಕೇಳಿದ್ನ. ಹೌದಾ? ಎತ್ತಿನ ಜೋಡಿ ಎಸ್ ಅದಪ್ಪ ಅಂತ ಕೇಳಿದ್ರೆ ಏನ್ ಹೇಳ್ತೀರಿ ನೀವು? ಏ, ಮೊದಲು ಭಾಳ ಇದ್ದು ರೀ, ಈಗೆಲ್ಲ ಭಾಳ ಕಡಿಮೆ ಆದವು ರೀ. ಯಾರ ಮನ್ಯಾಗ ಎರಡು ಜೋಡಿದ್ದು, ಮೂರು ಜೋಡಿದ್ದು, ನಾಲ್ಕು ಜೋಡಿದ್ದು, ಆರು ಜೋಡಿದ್ದು, ಎತ್ತಿನ ಜೋಡಿಗಳು ಇದ್ದು. ಎತ್ತ ಇಲ್ಲ ಅಂದಾಗ ಮುಂದೆ ಆಕಳು ಹುಟ್ಟುವರೆ ಹೆಂಗ? ಎತ್ತುಗಳ ಇಲ್ದಂಗ ಅದು ಅಂದ್ರೆ ಮುಂದೆ ಆಕಳುಗಳು ಹುಟ್ಟು ಹೆಂಗ, ಕರ ಹಾಕು ಹೆಂಗ? ಕಷ್ಟ. ಮನ್ಯಾಗ ದನಗಳು ಬೇಕು. ಭೂಮಿ ತಾಯಿಗೆ ಅಮೃತ ಉಣಿಸ್ಬೇಕಾಗಿತ್ತು ಅಂತಂದ್ರ ನಮ್ಮ ಮನ್ಯಾನ ಗೊಬ್ಬರ ಇದ ಭೂಮಿ ತಾಯಿಗೆ ಅಮೃತ. ಇದನ್ ಬಿಟ್ರೆ ಬೇರೆ ಅಮೃತ ಇಲ್ಲ. ಮನ್ಯಾಗ ದನಗಳು ಸಾಕು, ನಾವು ಎಲ್ಲ ಸಾಕ್ಬೇಕಂತೀವ್ರಿ, ಒಟ್ಟ ಮನ್ಯಾಗ ಮಾಡೋರ ಯಾರು ಇಲ್ಲ. ಎಸ್ ಮಂದಿ ಇದೀರಿ? ಅದೆಲ್ಲ ಅದಿ ಬಿಡ್ರಿ, 8-10 ಮಂದಿ ಇದೀವಿ ಮನ್ಯಾಗ, ಮಾಡೋರು ಯಾರು ಇಲ್ಲ. ಏನ್ ಮಾಡ್ತೀರಿ? ಊರ್ ಪುರಾಣ ಓದೋದ್ರಾಗ ನಮ್ಗೆಲ್ಲ ಹೊತ್ತು ಮುಳುಗಿ ಹೋಗ್ತೈತಿ. ಇನ್ ದನಗಳ ಪುರಾಣ ಯಾರು ಓದವ್ರು? ಹೌದು, ಬೆಕ್ಕಾದೂರ್ ಬಸ್ ಸ್ಟ್ಯಾಂಡ್ನಾಗ ಹೋಗಿ ನೋಡ್ರಿ, ಮುಂಜಾನೆ ಸಂಜೆಕ್ಕ ಎರಡು ಹೊತ್ತು 100-150 ಮಂದಿ ಖಾಯಂ ಇರ್ತಾರೆ. ಮನ್ಯಾನವ್ರು ಕರ್ಕೊಂಡು ಹೋಗೇ ಉಣಿಸ್ಬೇಕು ಇವ್ರನ್ನ. ಯಪ್ಪ, ಅವ್ವ ಬಾ ಅಂತ ಕರ್ದಾಳ, ಏನ್ ಕೆಲಸ ಐತಿ ಮನ್ಯಾಗ? ಉಣ್ಣಕ್ ಬಾ ಅಂದಾಳ, ಉಣ್ಣಾಕು ಅವನ್ ಕರ್ಕೊಂಡು ಹೋಗ್ಬೇಕು. ಅಷ್ಟು ರುಚಿ ಅವಂಗ ಊರ್ ಪುರಾಣ ಓದಾಕ. ಉಣ್ಣಾಕು ಇವನ್ ಕರ್ಕೊಂಡು ಹೋಗಿ ಉಣಿಸ್ಬೇಕು. ಎರಡು ದನಗಳು ಸಾಕಾಕ ನಮ್ಗೆ ಅದ ಹೆಂಗಾಗೋದು? ಮನಸ್ಸು ಮಾಡಿದ್ರೆ ಪ್ರೀತಿಯಿಂದ ಸಾಕ್ತದೆ ದನಗಳು, ಆಕಳುಗಳನ್ನು ಪ್ರೀತಿಯಿಂದ ಸಾಕ್ತದೆ. ಆಕಳು ಏನ್ ಮಾಡಂಗಿಲ್ಲ ಅಂತ ಎಲ್ಲ ಮಾಡ್ತಾವ. ಆಕಳಿಲ್ದ ಮನೆಗಳು ಅವೆಂತ ಮನೆಗಳು?